ನೋಡುಗ್ರೆ, ಕನ್ನಡದ ಬೇರುಗಳನ್ನು ಹುಡುಕಿಕೊಂಡು ಅಲ್ದಾಡ್ತಾ ಇದ್ದಂಥ ದೃಶ್ಯಕಾವ್ಯ ತಂಡ ಸೀದಾ Tumkur ಹತ್ತಿರ ಇರೋ ಒಂದು ಸ್ಥಳಕ್ಕೆ ಹೊರಟಿತು. ಆ ಸ್ಥಳ Basadi Betta. ಬೆಂಗಳೂರಿನಿಂದ ಒಂದು 60 ಕಿಲೋಮೀಟ್ರ್. Basadi ಬೆಟ್ಟಕ್ಕೆ ಇತ್ತೀಚೆಗೆ ಇಟ್ಟಂಥ ಹೆಸರು ಮಂದಾರಗಿರಿ ಅಂತ. ಇದು ಜೈನರ ಒಂದು ಪವಿತ್ರ ಯಾತ್ರಾ ಸ್ಥಳನೂ ಹೌದು. ಇಲ್ಲಿಂದ ಕಾಣುತ್ತಲ್ಲ ಮೆಟ್ಟಿಲುಗಳು, ಒಟ್ಟು 435 ಮೆಟ್ಟಿಲುಗಳಿವೆ. ಮೊದಲು ಮೆಟ್ಲು ಇರಲಿಲ್ವಂತೆ. ಮೊದಲು ಹಾಗೇನೆ ತೆವಳ್ಕೊಂಡು ಹತ್ತಿ ಹೋಗಿ ಮೇಲ್ಗಡೆ ಪೂಜೆ ಮಾಡಿ ಬರ್ತಿದ್ರಂತೆ. ಅಲ್ಲಿರೋದು ಜೈನ ಮಂದಿರ. ಈಗ ಈ ಕಡೆ ಮಹಾದ್ವಾರ ಕಾಣ್ತಾ ಇದೆಯಲ್ಲ, ಇಲ್ಲಿಂದ ಸಣ್ಣ ಸಣ್ಣ ವಾಹನಗಳು ಹೋಗೋದಕ್ಕೆ ರಸ್ತೆಯನ್ನು ಮಾಡಲಾಗಿದೆ. ಮೊದಲು ರಸ್ತೆ ಕೂಡ ಇರಲಿಲ್ಲ. ಇದು ಮಧುಗಿರಿ Betta ಥರ ಏಕಶಿಲಾ Betta. Tumkur ಜಿಲ್ಲೆಯಲ್ಲಿ ಸಾಕಷ್ಟು ಶಿಲೆಯ ಬೆಟ್ಟಗಳಿವೆ. ಶಿವಗಂಗೆ ಇದೆ. ಅದೇ ಥರ ಇದು ಬೆಂಗಳೂರಿನಿಂದ Tumkur ಇಗೆ ಹೋಗಬೇಕಾದ್ರೆ ಹಿರೇಹಳ್ಳಿ ಅಂತ ಸಿಗುತ್ತೆ. ಅಲ್ಲಿ ಬಲಗಡೆ ಹೋದರೆ ಪಂಡಿತನಹಳ್ಳಿ ಅಂತ ಸಿಗುತ್ತೆ. ಅದರ ಹತ್ತಿರ ಇದೆ ಈ Basadi Betta. ನಾವು ವಾಹನದಲ್ಲಿ ಹೊರಟ್ವಿ. ಅಲ್ಲಿ ಹಿಂಭಾಗದಲ್ಲಿ ನಮಗೊಂದು ಕೆರೆ ಕಾಣ್ತು. ಅದನ್ನು ಮೈದಾಳ ಕೆರೆ ಅಂತ ಹೇಳ್ತಾರೆ. ಈ ಕೆರೆ ಕೂಡ ಹಿಂದೆ, ಅಂದರೆ 800 ವರ್ಷಗಳ ಹಿಂದೆ ಒಬ್ಬರು ಕಟ್ಟಿಸಿದ್ದು, ಮಾಚಿಯಕ್ಕ ಅಂತ. ಮಾಚಿಯಕ್ಕ ಈ Basadi ಬೆಟ್ಟದ ಒಂದು ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಅಂದರೆ ಈ Basadi ಬೆಟ್ಟದ ಮೇಲ್ಗಡೆ Basadi ಕಟ್ಟಿಸಿದ್ದಾಗಲಿ ಅಥವಾ ಆ ಕೆರೆ ಕಟ್ಟಿಸಿದ್ದಾಗಲಿ ಹೊಯ್ಸಳರ ಎರೆಯಂಗನ ಮಡದಿ ಮಾಚಿಯಕ್ಕ. ಎರೆಯಂಗ ಹೊಯ್ಸಳರ ದೊರೆ ಮುಮ್ಮಡಿ ನರಸಿಂಹನ ಕಾಲದಲ್ಲಿ ಒಬ್ಬ ಪ್ರಮುಖನಾಗಿದ್ದ. ನಾವು ಹೊರಟಿದ್ದು ಇಲ್ಲೊಂದು ಶಿಲಾಶಾಸನ ಇದೆ, ಅದರಲ್ಲೇನೋ ವಿಶೇಷ ಇದೆ ಅಂತ. ಇಲ್ಲಿ ಈಗ ಕಾಣ್ತಾ ಇದೆಯಲ್ಲ, ಇದು ಜಿನ ಮಂದಿರ, ನವೀಕರಣ ಮಾಡಲಾಗಿರುವಂಥ ಜಿನ ಮಂದಿರ. ಮೊದಲು ಹಳೆಯ ಮಂದಿರ ಇತ್ತು, ಈಗ 3 ವರ್ಷದಿಂದ ಅಷ್ಟೇ ಇತ್ತೀಚೆಗೆ ನವೀಕರಣ ಮಾಡಲಾಗಿದೆ. ಅಲ್ಲಿಂದ ನಿಮಗೆ ಮೈದಾಳ ಕೆರೆಯ ಒಂದು ದೃಶ್ಯ ಮನೋಹರವಾಗಿ ಕಾಣ್ತಾ ಇದೆ. ಹಾಗೆಯೇ ನಾವು ಸುತ್ತಮುತ್ತ ದೂರ ದೂರದ ಗ್ರಾಮಗಳನ್ನು ನೋಡ್ತಾ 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 ದೇವಸ್ಥಾನದ ಆವರಣದ ಒಳಗೆ ಹೋದ್ವಿ. ಅಲ್ಲಿ Theerthankaras ಪ್ರತಿಮೆಗಳು, ನಾಲ್ಕು ನಾಲ್ಕು ಪ್ರತಿಮೆಗಳನ್ನು ಒಂದೊಂದು ಕಡೆ ಪುಟ್ಟ ಪುಟ್ಟ ಗುಡಿಗಳನ್ನಾಗಿ ಮಾಡಿ ಇಡಲಾಗಿತ್ತು. ಹಾಗೆಯೇ ನಮಗೆ ದೂರದಲ್ಲಿ ಅಲ್ಲಿ ಕಾಂಪೌಂಡ್ ಕಾಣ್ತಾ ಇದೆಯಲ್ಲ, ಅದು Shri doctor Shivakumar Swamiji biodiversity park.
8 ಎಕರೆ ಪ್ರದೇಶದಲ್ಲಿ Biodiversity Park ನಿರ್ಮಾಣ ಆಗ್ತಾ ಇದೆ. ಜೀವ ವೈವಿಧ್ಯ, ಒಂದು ಸಸ್ಯ ವೈವಿಧ್ಯ ಉದ್ಯಾನವನ ಅಂತ ಹೇಳ್ಬೋದು. ಅದರ ಬಗ್ಗೆ ಮತ್ತಷ್ಟು ವಿವರಗಳನ್ನು ಮತ್ತೊಂದು ವಿಡಿಯೋದಲ್ಲಿ ಕೊಡ್ತೀವಿ. ಬಲಗಡೆ ತಿರುಗಿ ನೋಡ್ತೀವಿ, ನಮಗೆ ಆಶ್ಚರ್ಯ ಹಾಗೂ ರೋಮಾಂಚನ ಒಟ್ಟೊಟ್ಟಿಗೆ ಆಯಿತು. ಮಹಾವೀರರ ಬೋಧನೆಯನ್ನು ಜನರೆಲ್ಲ ಕೇಳ್ತಾ ಇರುವಂತಹ ಒಂದು ರಚನೆ ಇದು, ಬೃಹತ್ ರಚನೆ. ಅಷ್ಟು ದೊಡ್ಡ ಏಕಶಿಲಾ ಬೆಟ್ಟದ ಮೇಲೆ ಇಷ್ಟು ದೊಡ್ಡ ರಚನೆ. ಅಲ್ಲಿ ಕಾಣ್ತಾ ಇರೋ ಮರ ಕೂಡ ಅದು ಕಬ್ಬಿಣದ್ದು ನಿರ್ಮಾಣ ಮಾಡಿರುವಂಥದ್ದು, ಲೋಹದ್ದು ಅದು.
ಮಹಾವೀರರು ಈ ಲೋಕ ಬಿಟ್ಟು ಕೇವಲ ಜ್ಞಾನಕ್ಕೆ ಹೋಗೋ ಮುಂಚೆ ಒಂದು ಸಭೆ, ಇದೊಂದು ಸಮವಸರಣ. 7 ಭೂಮಿ ದಾಟಿ ಜನ ಹೋಗ್ಬೇಕು ಅಂದರೆ ಅಷ್ಟು ಕೆಟ್ಟದ್ದೇನೂ ಇರಲ್ಲ ಮನಸ್ಸಲ್ಲಿ, ಎಲ್ಲ ಶುದ್ಧವಾಗಿರುತ್ತೆ. ಅವತ್ತು ಅವ್ರು ಹೇಳಿದಂತಹ ಅದು ಮರ ಗೊತ್ತಲ್ವಾ, ಅದು ನಮ್ಮಲ್ಲಿ Ashoka ವೃಕ್ಷ ಅಂತೀವಿ, Ashoka ವೃಕ್ಷ ಅಂತೀವಿ. ಅದ್ರ ಕೆಳಗಡೆ ಒಂದೇ Mahaveer ಒಬ್ಬರೇ ಇರ್ತಾರೆ. ನಾವು 4 ದಿಕ್ಕಿಗೆ ಕಾಣಲಿ ಅಂತ ಅವರು ಎಲ್ಲ ದಿಕ್ಕಲ್ಲೂ ಕಾಣ್ತಾರೆ, ಅವರು ಅಷ್ಟು ಪರಿಪೂರ್ಣವಾಗಿರ್ತಾರೆ. ನಾವೆಲ್ಲರಿಗೂ ಕಾಣಲಿ ಅಂತ ಹೇಳಿ 4 ಮೂರ್ತಿಗಳನ್ನ ಇಟ್ಟಿದ್ವಿ ಮಹಾವೀರದೇ. ಅದನ್ನ ಕೇಳ್ತಾ ಇರೋ ಜನಗಳು ಕೇಳ್ತಾರೆ, ಪ್ರಾಣಿಗಳನ್ನು ಅವರ ಸ್ಪೀಚ್ನ ಆಲಿಸ್ತಾ ಇರ್ತಾರೆ, ಅವ್ರು ಹೇಳ್ದಂಥ ಸ್ತೋತ್ರಗಳನ್ನ. ಮತ್ತು ಮುನಿಗಳಿರ್ತಾರೆ, ದೇವಾನ್ ದೇವತೆಗಳಿರ್ತಾರೆ, ಎಲ್ಲ ಕೇಳಿ ಮತ್ತೆ ಪ್ರಶ್ನೋತ್ತರ ಮಾಡ್ತಿರ್ತಾರೆ. ನಾವು ಅದಕ್ಕೆ ಕಾನ್ಸೆಪ್ಟ್ ಅಂದರೆ ನಮ್ಮ Veerendra Heggade ಅವ್ರನ್ನ ಇಟ್ಟಿದ್ದೀವಿ. ಅವರು ಒಂದು ಸ್ವಾಮಿನ ಪ್ರಶ್ನೆ ಕೇಳಂಗೆ ಅವರಲ್ಲೂ ಅಂತ ಇದಿದೆ, ಧಾರ್ಮಿಕತೆ ಇದೆ.
ಏನೋ ಪ್ರಶ್ನೆ ಕೇಳ್ತಾರೆ,
ನಮ್ಮ ಚಾರುಕೀರ್ತಿ ಭಟ್ಟಾರಕರಿದ್ದಾರೆ, ಮತ್ತು 24 ತೀರ್ಥಂಕರು. ಅದನ್ನು Mahaveer ಸ್ವಾಮಿ ಹೇಳಿದಂತಹ ಸ್ತೋತ್ರ, ಅದನ್ನು ಜಿನವಾಣಿ ಅಂತೀವಿ. ಜಿನವಾಣಿ ಮೀನ್ಸ್ ಶ್ರುತ, ಶ್ರುತ ಸಮೂಹ, ಶ್ರುತ ಸ್ಕಂದ ಅಂದರೆ ಸರಸ್ವತಿ ಸ್ವರೂಪ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಅದು ಜನಗಳಿಗೆ ಗೊತ್ತಾಗಬೇಕಲ್ಲ ಸರ್. ಮತ್ತು 24 ತೀರ್ಥಂಕರು ಇದೆ ನೋಡಿ ಆಚೆ, 24 ತೀರ್ಥ. ಮಹಾವೀರರಿಗಿನ ಮುಂಚೆಯವರು 23 ಪ್ಲಸ್ ಮಹಾವೀರರು 24 ಕಡೆಯವರು.
ಮುಂಚೆ ಕಡೆಯವರು ಅವರೇ.
ಇದು ಅವರ ಬೋಧನೆ ಮಾಡಿದಂತಹ ದಿವ್ಯಾಕಾಶ ಸಮವಸರಣ. ಇದಕ್ಕೆ ಓಪನ್, ಯಾವಾಗ ಬೇಕಾದ್ರೂ ರಾತ್ರಿ ಹೊತ್ತು ದೇವಾನ್ ದೇವತೆಗಳು ಬರ್ಬೋದಿಲ್ಲ, ಆ ಥರ ಕಾನ್ಸೆಪ್ಟ್ ಇದು. ಯಾಕಂದ್ರೆ ನಾವು ಇಲ್ಲಿ ಯಾವುದು ಶೀಟಲ್ಲಿ ಹಾಕಲ್ಲ, ಓಪನ್.
ಮಳೆ ಮಳೆ ಗಾಳಿ ಎಲ್ಲದಕ್ಕೂ
ಮಳೆ ಗಾಳಿ ಒಡ್ಡಿ ನಿಂತಿರೋದಲ್ವ ಸರ್. ಮಹಾವೀರರು ಯಾವುದೇ ತೀರ್ಥಂಕರು ಯಾವುದೇ ಗಾಳಿ ಯಾವುದೇ ಚಳಿ ಏನು ಇಲ್ದಂಗೆ ನಿಂತಿರೋದು. ಹಂಗಾಗಿ ಇದು ಓಪನ್ ಸಮವಸರಣ ಅಂತ.
ಚಳಿ ಮಳೆ ಗಾಳಿ.
ಮತ್ತೆ ರಾತ್ರಿ ಹೊತ್ತು ಇದೆಲ್ಲ ಪಂಚಕಲ್ಯಾಣ ಆಗಿರುತ್ತೆ, ಪೂಜೆ ಆಗಿರುತ್ತೆ ಶಾಸ್ತ್ರೋಕ್ತವಾಗಿ. ರಾತ್ರಿ ಹೊತ್ತು ದೇವತೆಗಳು ಬರ್ಬೋದು, ಆ ಥರ ಕಾನ್ಸೆಪ್ಟ್.
ಇದು ಎಷ್ಟು ವರ್ಷದಲ್ಲಿ ಪೂರ್ಣ ಆಯ್ತು ಈ ಒಂದು?
ಇದು ಸರ್ ಕರೋನಾದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇದು ನೋಡಿ, ಒಂದು 88 ಪಿಲ್ಲರ್ ಇದೆ. ಇದು ನಮಗೆ 12.5 ಅಡಿ ಡೌನ್ ಇದೆ ಅಲ್ಲಿ.
ಹಾಂ ಹಾಂ ಹಾಂ
12.5 ಅಡಿ ಎತ್ಕೊಂಡು ಕಾಂಕ್ರೀಟ್ ಹಾಕಿದ್ದೀವಿ.
ಹಾಂ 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 ಹಾಂ.
ಒಂದು 90 ಪಿಲ್ಲರ್ ಹಾಕಿದ್ದೀವಿ.
ಓ
ಮತ್ತು ಸೆಂಟ್ರಲ್ಲಿ ಮೆಟ್ರೋ ಪಿಲ್ಲರ್ಗಿನ ದಪ್ಪ
ಓ
ಅದು ಹಂಗಿದೆ. ಯಾಕೆಲ್ಲ ಮೂರ್ತಿ ಬಂದೇ ಒಂದು 14 ಟನ್ ಬರುತ್ತೆ.
ಓಹೋ, ಒಂದೊಂದು ನಾಲ್ಕು ಸೇರಿ.
ಹ್ಞೂ, ಇಲ್ಲ, 4 ಸೇರಿ 14ರಿಂದ 15 ಟನ್ ಬರುತ್ತೆ.
ಹಾಂ ಹಾಂ.
ಮತ್ತು ಮರ ಸಿಕ್ಕಾಪಟ್ಟೆ ಇದೆ ಎಲ್ಲ, MS Tree ಅದು, ಹೆವಿ ಕಬ್ಬಣ ಅದು, ಎಲ್ಲ ಮೆಟಲ್ ಎಲ್ಲ MS ಅಲ್ಲಿ ಮಾಡಿ ಎಲೆನು ಒಳ್ಳೆ ದಪ್ಪ ಇದರಲ್ಲಿ ಮಾಡಿದೆ.
ಓ, ಕಬ್ಬಿಣದ್ದು ಇದಾ? ಹಾಂ, ಮೆಟಲ್ಲು. ಎಲೆಗಳು ಮೆಟಲ್ ಏನ? ಹಾಂ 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 ಹಾಂ, ತಗಡಿನ ಶೀಟು
ಹಾಂ, ತಗಡಲ್ಲ, ಕಬ್ಬಣನೇ ದಪ್ಪ ಬರುತ್ತೆ,
ಕಬ್ಬಣ.
ಕಬ್ಬಿಣದ್ದು. ಓ, ಹಾಂ ಹಾಂ ಹಾಂ, ಹೌದು.
ಥಿಕ್ನೆಸ್ ಇದೆ, ಅದೆಷ್ಟೋ MM ಅಂತಾರೆ ಆ ಥರ.
ಹಾಂ ಹಾಂ ಹಾಂ.
ಯಾಕಂದ್ರೆ ತಗಡಾದರೆ ಬಳಕ್ಬಿಟ್ಟು ಬಿದೋಗ್ಬಿಡುತ್ತೆ,
ಒಂದು ಎಲೆನೂ ಮಳೆ ಗಾಳಿಗೇನೂ ಆಗಬಾರ್ದು.
ಏನೂ ಆಗಲ್ಲ.
ಹಾಂ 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 ಹಾಂ.
ನಮಗೊಂದು ಪೇಂಟೇ ಒಂದು 15ರಿಂದ 20 ವರ್ಷ ಟೈಮ್ ಕೊಟ್ಟಿದ್ದಾರೆ.
ಓಹೋ.
ಹಂಗಾಗಿ ಪೇಂಟ್ ಹೊಡೆದು ಲಾಕರ್ ಕೋಟಿಂಗ್ ಎಲ್ಲ ಮಾಡಿದೆ.
ಆ ಮರದ್ದು ಒಟ್ಟಾರೆ ತೂಕನೇ ಎಷ್ಟೋ ಟನ್, ಎಷ್ಟೋ ಟನ್ನು.
ಗಾಡಿಗಳಿಗೆಲ್ಲ ಸುಮಾರು ಬರುತ್ತೆ. ಪೈಪುಗಳು ಎಲ್ಲ ಹೆವಿ ಸರ್, ಅದು ನಮ್ಗೆ ಲೆಕ್ಕ ಸಿಗುತ್ತೆ, ಎಷ್ಟು ಟನ್ ಇದೆ ಅಂತಲೂ ಹೇಳ್ಬೋದು.
ಹಾಂ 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 ಹಾಂ, ಆಯಿತು ಸರ್.
ನಮ್ಮ ಇದರಲ್ಲಿ ಇರುತ್ತೆ, ಲೆಕ್ಕದಲ್ಲಿ ಇರುತ್ತೆ, ನಮ್ಗೆ ಅಂತ ಗೊತ್ತಿಲ್ಲ. ಅದ್ರ ಕೆಳಗಡೆ ಎಲ್ಲ ಯಕ್ಷ ಯಕ್ಷಿ ಇರ್ತಾರೆ.
ಹಾಂ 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 ಹಾಂ.
ಕೆಳಗಡೆ 4 ಇದೆಯಲ್ಲ, ಅದು ಸರ್ವಾಣ ಯಕ್ಷರು ಅಂತಾರೆ. 4 ದಿಕ್ಕಿಗೂ ಒಂದೊಂದು ಸರ್ವಾಣ ಯಕ್ಷ.
ಸುಮಾರು 4 ಕೋಟಿ ರೂಪಾಯಿಗೂ ಹೆಚ್ಚಿನ ವೆಚ್ಚದಲ್ಲಿ ಈ ಒಂದು ಸ್ಮಾರಕವನ್ನು ನಿರ್ಮಿಸಲಾಗಿದೆ. ಬಹಳ ಅದ್ಭುತವಾಗಿದೆ, ನೋಡಿದ್ರೆ ರೋಮಾಂಚನ ಆಗುತ್ತೆ. ಜನರು ನೈಜವಾಗಿ ಕುಳಿತು ಕೇಳ್ತಿದ್ದಾರೇನೋ ಮಹಾವೀರರ ಒಂದು ಉಪದೇಶವನ್ನು ಅಂತ ಖಂಡಿತ ಅನಿಸುತ್ತೆ. ಇದು ನಾವು ಕನ್ನಡದ ಬೇರುಗಳನ್ನು ಹುಡುಕಿಕೊಂಡು ಹೋದಾಗ ಸಿಕ್ಕಂಥ ಒಂದು ಅಚ್ಚರಿ. ಈಗ ಒಳಭಾಗಕ್ಕೆ ಹೋಗೋಣ. ಒಳಭಾಗದಲ್ಲಿ 4 ಜಿನ ಮಂದಿರಗಳಿವೆ. ಒಂದೊಂದು ಒಬ್ಬರೊಬ್ಬರು ತೀರ್ಥಂಕರಿಗೆ ಮೀಸಲಾಗಿದೆ. ಮುಖ್ಯವಾದದ್ದು ಇಲ್ಲಿ Chandranatha Basadi. ಪಾರ್ಶ್ವನಾಥ ತೀರ್ಥಂಕರದಿದೆ, ಸುಪಾರ್ಶ್ವನಾಥ ತೀರ್ಥಂಕರಿದೆ, Chandranatha Basadi ಇದೆ. ಹಾಗೆಯೇ ಯಕ್ಷಿಣಿಯ ಒಂದು ಪುಟ್ಟ ಗುಡಿ ಕೂಡ ಇದೆ. ಇವೆಲ್ಲ ಜೀರ್ಣೋದ್ಧಾರ ಆದ ಮೇಲೆ ನೋಡ್ತಾ ಇರುವಂಥದ್ದು ನೀವು. ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಮಾಡಿ ಸುರಕ್ಷತೆ ಮಾಡಲಾಗಿದೆ. ಮೊದಲು ಹೀಗಿರಲಿಲ್ವಂತೆ. ಗುಡಿಯ ಒಳಗಡೆ ಇರುವಂಥ ತೀರ್ಥಂಕರರ ವಿಗ್ರಹ.
ಶಾಸನದ ಪ್ರಕಾರ 864 ವರ್ಷದಿಂದ ಶಾಸನ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಇಲ್ಲಿ Heggade ಸಂಸ್ಥಾನ, ಈಶ್ವರ Heggade ಅಂತ ರಾಜ ಆಳ್ತಾ ಇದ್ದಿದ್ದು. ಅವರ ರಾಣಿ ಮಾಚಿ ಅಕ್ಕ, ಮಾಚಿ ದೇವಿ ಅಂತ ಅವರು ಹೇಳೋ ಪ್ರಕಾರ ಮುಂಚೆನೇ ದೇವಸ್ಥಾನ ಇತ್ತು.
ಹಾಂ.
ನಾವು ಇನ್ನೊಂದು ದೇವಸ್ಥಾನ ಕಟ್ಟಿಸಿದ್ದೀನಿ ಮತ್ತು ಜೀರ್ಣೋದ್ಧಾರ ಮಾಡಿದ್ದೀನಿ ಅಂತ ಇದೆ. ಈಗ ಮೈದಾಳ ಏನಿದೆ ಕೆರೆ, ಅದು ಮೈಂದ ಹೊಳಲು.
ಹ್ಞೂ. ಹಾಂ ಹಾಂ ಹಾಂ.
ಇದು ಸುಮಾರು ವರ್ಷಗಳಿಂದ ಜೀರ್ಣೋದ್ಧಾರ ಆಗ್ದಂಗೆ ಥರ ಪಾಳು ಬಿದ್ದಿತ್ತು.
ಹ್ಞೂ
ಈ ವರ್ಷಕ್ಕೊಂದ್ಸರಿ ವಾರ್ಷಿಕ ಪೂಜೆ ನಡೆಯೋದು, ಬರೋರು ಹೋಗೋರು.
ಹ್ಞೂ ಹಾಂ
20 ವರ್ಷದಿಂದ Veerendra Heggade ಮಾಡಿದ್ರು ಇದನ್ನ, ಜೀರ್ಣೋದ್ಧಾರ ಮಾಡಿದ್ರು.
ಹಾಂ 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 ಹಾಂ
ಈ ಮೇಲೇನು ಇದೆಲ್ಲ ಮಾಡಿದ್ರು ನೋಡಿ, ಇದು ಮಾಡಿದಾರಲ್ಲ, ಇದು ಸೇಮ್ ಆ್ಯಸ್ it is ನೋಡಿ, ಎಲ್ಲ Veerendra Heggade ಮಾಡಿಸಿದ್ದು.
ಹಾಂ ಹಾಂ
ಅದು ಮಂಟಪ ಇತ್ತು ಅನ್ಸುತ್ತೆ ಅದು.
ಓ ಹಾಂ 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 ಹಾಂ
ಅದನ್ನು ಸಿಮೆಂಟು ಮತ್ತು ಇಟ್ಟಿಗೆಯಲ್ಲಿ ಅವ್ರು ಮಾಡಿಸಿದ್ರು.
ಹಾಂ
ಮತ್ತು ಮೇಲೆ ಗೋಪುರ ಎಲ್ಲ ಫಿನಿಶಿಂಗ್ ಮಾಡಿಸಿದ್ರು, ಎಲ್ಲ ಮಾಡಿಸಿ ಇದು ಮಾಡಿಸಿದ್ರು.
ಹ್ಞೂ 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 ಓ, ಹಾಗಾದ್ರೆ ಈಗ ಇಲ್ಲಿ Heggade ಅಂತ ಹೇಳಿದ್ರಲ್ಲ ಹಳೆಯ ರಾಜ, ಅದಕ್ಕೂ ಅಲ್ಲಿಗೂ ಏನೋ ಒಂದು ಸಂಬಂಧ ಇದೆ, ಲಿಂಕು.
ಇಲ್ಲಿ ಸಂಸ್ಥಾನ ಇತ್ತು, ಹೆಗಡೆ ಸಂಸ್ಥಾನ ಅಂತ, ಹೆಗಡೆ ಸಂಸ್ಥಾನ.
ಇಲ್ಲಿ ಸಂಸ್ಥಾನ ಇತ್ತು. ಹಾಂ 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 ಹಾಂ
ಆ Veerendra Heggade ಇದಕ್ಕೂ ಸಂಬಂಧ ಇಲ್ಲ.
ಆವಾಗ ಸಂಬಂಧ ಇರಲಿಲ್ಲ.
ಇನ್ನು ಯಾರಿಗೆ ಸಂಬಂಧ?
ಹಾಂ
ದಾನ ಚಿಂತಾಮಣಿ ಅತ್ತಿಮಬ್ಬೆ ಇದಾರಲ್ಲ, ಅವ್ರಿಗೆ ಸಂಬಂಧ, ಅವರ ಸಮಕಾಲೀನರು.
ಹಾಂ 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 ಸಮಕಾಲೀನ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ಏನೋ ಸೋದರಕ್ಕೆ ಏನೋ ಆಗ್ಬೇಕಂತ.
ಹಾಂ ಹಾಂ ಮೊದಲು ಹಾಗಾದ್ರೆ ಪೂಜೆ ಮಾತ್ರ ಮಾಡೋರು ಬರ್ತಿದ್ರು, ಪೂಜೆ ಮಾಡ್ತಿದ್ರು.
ಆ ಪೂಜೆ ಸರ್, ಪೂಜೆ ಬೆಳಗ್ಗೆ ಬಂದ್ಬಿಟ್ಟು ಒಂದ್ಸರಿ ಮಾಡೋಗರು.
ಹಾಂ
ಮತ್ತು ಇಲ್ಲಿ ದರ್ಶನ ಮಾಡಬೇಕು ಅಂದರು ಜೈನರು ಕೆಳಗಡೆಯಿಂದ ಬೀಗ ಇಸ್ಕೊಂಬಂದು ಈ ಬಾಗ್ಲಲ್ಲಿ ಬರಬೇಕಿತ್ತು, ಹಳೆ ಬಾಗ್ಲಿತ್ತು.
ಹ್ಞೂ ಓ ಹಾಂ ಹಾಂ ಪೂರ್ವದ ಬಾಗಿಲು.
ಪೂರ್ವದ ಬಾಗ್ಲಲ್ಲಿ ಬಂದು ದರ್ಶನ ಮಾಡಿಬಿಟ್ಟು ತಿಕ್ಕಿ ಮತ್ತು ಕೆಳಗಡೆ ಕೊಡಬೇಕು, ಆ ಥರ ಪರಿಸ್ಥಿತಿ ಇತ್ತು.
ಹಾಂ ಕೊಟ್ಟು ಹೋಗ್ಬೇಕು. ಹಾಂ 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 ಹಾಂ
ಮೇಲೆ ಯಾರು ಬರೋಕ್ಕೆ, ಒಳಗಡೆ ಬರೋಕ್ಕೆ ಭಯ ಆಗೋದು. ಎಲ್ಲ ಭಾಳ ಬಿದ್ದಿರವು, ಅವನ್ನೆಲ್ಲ ತೆಗೆದ್ಬಿಟ್ಟು ಆಚೆ ಹಾಕ್ಬಿಟ್ಟಿದ್ವಿ.
ಹಾಂ ಹಾಂ ಬಂಡೆಗಳು ಜಾರುತ್ತಲ್ಲ.
ಎಲ್ಲ ಬಂಡೆಗಳು ಜಾರೋದು ಮತ್ತು ಗಿಡಗಳು, ಆ ಗಿಡದಲ್ಲಿ ಏನು ಪೊದೆಯಲ್ಲಿ ಯಾವ ಪ್ರಾಣಿ ಇರೋದು ಅಂತ ಗೊತ್ತಾಗ್ತದೆ.
ಹಾಂ ಹಾಂ ಗೊತ್ತಾಗ್ತಾ. ಹಾಂ
ಹಂಗಾಗಿ ಆ ಪರಿಸ್ಥಿತಿ.
ಮೊದಲಿಂದಲೂ ಯಾವ ಹೆಸರಿತ್ತು ಇದಕ್ಕೆ?
Basadi Betta ಅಂತ ನಮ್ಮ ದಾಖಲೆಗಳೆಲ್ಲ ಬಸ್ತಿ ಮಠ ಅಂತ ಇದೆ.
ಹಾಂ ಹಾಂ ಇದೆ. ಹಾಂ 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 ಹಾಂ
ಕೆಳಗಡೆ ಏನಿದೆ ಅದೆಲ್ಲ ಬಸ್ತಿ ಮಠ ಅಂತ ದಾಖಲೆ ಇದೆ. Basadi Betta ಅಂತ ಹೇಳಿದ್ದು ಮಂದರಗಿರಿ ಅಂತ ಮಾಡೋದು.
ಹಾಂ
ಒಬ್ರು ಯಾರೋ ಗುರುಗಳು ಬಂದು ಮಂದರಗಿರಿ ಅಂತ ಮಾಡೋದು.
ಮಂದರಗಿರಿ ಅಂತ ಆಗಿದೆ. ನಾವು ಹುಡುಕ್ತಾ ಇದ್ದ ಶಿಲಾಶಾಸನ ಕೊನೆಗೂ ಸಿಕ್ತು. ಇದರಲ್ಲಿ ಈ ದೇವಸ್ಥಾನ ಕಟ್ಟಿಸಿದ ಹಾಗೂ ಕೆರೆಯನ್ನು ಕಟ್ಟಿಸಿದಂತಹ ಎರೆಯಂಗನ ಮಡದಿ ಮಾಚಿಯಕ್ಕನ ವಿವರಗಳಿವೆ. ಎರೆಯಂಗ ಹೊಯ್ಸಳರ ದೊರೆ, ಮುಮ್ಮಡಿ ನರಸಿಂಹನ ಕಾಲದಲ್ಲಿ ಪ್ರಮುಖನಾಗಿದ್ದ. ಇಡೀ ಶಾಸನ ಮಾಚಿಯಕ್ಕನ ದಾನಗುಣಗಳನ್ನು ಹಾಗೂ ಆಕೆಯ ಪ್ರವರಗಳನ್ನು ಒಳಗೊಂಡಿದೆ. Basadi ಬೆಟ್ಟದ ಬುಡದಲ್ಲಿ ಬಹಳ ಅಪರೂಪದ ಒಂದು ವಾಸ್ತುವಿನ್ಯಾಸ ಇದೆ. ಇದು ಪಿಂಚಿ ಮಂದಿರ, ಇದು ಗುರು ಮಂದಿರ ಅಂತಲೂ ಹೇಳ್ತಾರೆ. ಜೈನ ಮುನಿಗಳು ಕೈಯಲ್ಲಿ ಹಿಡ್ಕೋತಾರಲ್ಲ ನವಿಲುಗರಿ, ಇದು ಆಶೀರ್ವಾದ ಮಾಡೋದಕ್ಕೆ ಅಂತ ಅದರ ಆಕಾರದಲ್ಲಿದೆ. ಒಳಗಡೆ ಒಂದು ವಿಶಾಲವಾದ ಧ್ಯಾನ ಸ್ಥಳ ಇದೆ. ಇದರ ವಾಸ್ತುವಿನ್ಯಾಸ ಬಹಳ ಅದ್ಭುತವಾಗಿದೆ ಹಾಗೂ ವರ್ಣವಿನ್ಯಾಸ ಕೂಡ ಬಹಳ ಅದ್ಭುತವಾಗಿದೆ. ಈ ಒಂದು ಧ್ಯಾನ ಮಂದಿರ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಇತ್ತೀಚೆಗೆ ಸ್ಥಾನ ಪಡೆದಿದೆ. ಕರುನಾಡಿನ ಇಂಥ ಇನ್ನಷ್ಟು ಅಚ್ಚರಿಗಳಿಗಾಗಿ ನೋಡ್ತಾ ಇರಿ Drishyakavya Kannada ಯೂಟ್ಯೂಬ್ ವಾಹಿನಿ.